ಶ್ರೀ ಗುರುಭ್ಯೋ ನಮಃ. ಇವತ್ತು ಕೇಶವನಾಮದ್ದು ಮುಂದಿನ ನುಡಿಗಳನ್ನ ನಾವು ಪ್ರಾಕ್ಟೀಸ್ ಮಾಡೋಣ. ನಾನು ಹೇಳ್ತೀನಿ, ಅದೇ ತರ ನೀವು ರಿಪೀಟ್ ಮಾಡಿ. ಭ್ರಷ್ಟ ನೆನೆಸಬೇಡ
ಭ್ರಷ್ಟನೆನಿಸಬೇಡ
ಕೃಷ್ಣ,
ಕೃಷ್ಣ,
ಇಷ್ಟು ಮಾತ್ರ
ಇಷ್ಟು ಮಾತ್ರ
ಬೇಡಿಕೊಂಬೆ,
ಬೇಡಿಕೊಂಬೆ,
ಶಿಷ್ಟರೊಳಗೆ
ಶಿಷ್ಟ ಒಳಗೆ
ಇಟ್ಟು ಕಷ್ಟ
ಇಟ್ಟು ಕಷ್ಟ
ಬಿಡಿಸು
ಬಿಡಿಸು
ವಿಷ್ಣುವೇ,
ವಿಷ್ಣುವೇ,
ಮೊದಲು ನಿನ್ನ
ಮೊದಲು ನಿನ್ನ
ಪಾದಪೂಜೆ
ಪಾದಪೂಜೆ
ಮುದದಿ ಮಾಡುವೆನು
ಮುದುವಿ ಮಾಡಿದನು
ನಾನು
ನಾನು
ಹೃದಯದೊಳಗೆ
ಹೃದಯದೊಳಗೆ
ಒದಗಿಸಯ್ಯ
ಒದಗಿಸಯ್ಯ
ಮಧುಸೂದನ.
ಮಧುಸೂದನ.
ಇದರಲ್ಲಿ ರಾಗ ಸ್ವಲ್ಪ ಹೇಳಬೇಕು ಅಂದ್ರೆ, ಭ್ರಷ್ಟನೆನಿಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ, ಮೊದಲು ನಿನ್ನ ಪಾದ ಪೂಜೆ ಮುದದಿ ಮಾಡುವೆನು ನಾನು, ಹೃದಯದೊಳಗೆ ಒದಗಿಸಯ್ಯ ಮಧುಸೂದನ. ಇದ್ರದ್ದು ನಾವು ಅರ್ಥ ಕಲಿತಾ ಹೋಗೋಣ. ಭ್ರಷ್ಟ ಅಂದ್ರೆ ಏನೋ ಯಾರಿಗಾದ್ರೂ ಗೊತ್ತಿದ್ಯಾ? ತುಂಬಾ ಸರಿ TV ಪೇಪರಲ್ಲೆಲ್ಲ ಬರ್ತಾ ಇರ್ತಪ್ಪ, ಭ್ರಷ್ಟಾಧಿಕಾರಿಗಳು, ಭ್ರಷ್ಟ ಇದು ಭ್ರಷ್ಟಾಚಾರ, ಆ ಥರ ಎಲ್ಲ ಕೇಳ್ತಿರ್ತೀವಲ್ಲ. ಏನು ಭ್ರಷ್ಟ ಅಂದ್ರೆ?
ಮೋಸ ಮಾಡೋರು.
ಮೋಸ ಮಾಡ್ತಾರಲ್ಲ, ಅದಕ್ಕೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಭ್ರಷ್ಟ ನೆನೆಸಬೇಡ ಅಂದ್ರೆ ನನ್ನನ್ನ ಕೆಟ್ಟವನು ಅಂತ ಮಾಡ್ಬಿಡ್ಬೇಡ ಕೃಷ್ಣ ನೀನು ಅಂತ ಕೇಳ್ಕೊತಾ ಇದ್ದಾರೆ ಭಗವಂತನ. ಅಂದ್ರೆ ಕನಕದಾಸರು ಯಾವತ್ತೂ ಕೆಟ್ಟವ್ರಾಗಲ್ಲ. ಅವ್ರ ಕೃತಿ ನಾವೆಲ್ಲ ಓದ್ತಾ ಇದೀವಲ್ಲ, ನಮಗೋಸ್ಕರ ಕನಕದಾಸರು ಇದನ್ನ ರಚನೆ ಮಾಡಿರುವಂಥದ್ದು. ಅವರು ಯಮಾಂಶ ಸಂಭೂತರು, ಯಾರು ಕೆಟ್ಟದ್ದೆಲ್ಲ ಮಾಡಿದ್ದಾರೆ ಅವ್ರಿಗೆ ಪನಿಷ್ಮೆಂಟ್ ಕೊಡುವಂಥವ್ರು. ಅಂಥ ಅಥಾರಿಟಿಲಿ ಭಗವಂತ ಅವ್ರನ್ನ ಕೂಡಿಸಿಟ್ಟಿದ್ದಾನೆ. ಅವ್ರು ಯಾವತ್ತೂ ಕೆಟ್ಟವರಾಗೋದಕ್ಕೆ ಸಾಧ್ಯ ಇಲ್ಲ. ದೇವತೆಗಳಿಗೆಲ್ಲ ಭಗವಂತ ಯಾರು ಅಂತ ಗೊತ್ತಿರುತ್ತೆ, ಅದಕ್ಕೆ ಅವರಿಗೆಲ್ಲ ಆ ಪೊಸಿಷನ್ ಕೊಟ್ಟು ದೇವತೆಗಳನ್ನಾಗಿ ಭಗವಂತ ಮಾಡಿರ್ತಾನೆ. ನಮ್ಮಂಥವ್ರನ್ನೆಲ್ಲ ದೇವತೆಗಳೇನಾಗಿರಲ್ಲ ನಾವು. ಯಾಕಂದ್ರೆ ಭಗವಂತನಿಗೆ ದೇವತೆಗಳು ಅಂದ್ರೆ ಭಗವಂತನ ಭಕ್ತರು, ಭಗವಂತ ಯಾರು ಅನ್ನೋಂಥ ಫುಲ್ ನಾಲೆಡ್ಜ್ ಇರುತ್ತೆ. ಆ ನಾಲೆಡ್ಜ್ ಇರೋದ್ರಿಂದಾನೇ ದೇವತೆಗಳನ್ನ ಆ ಪೊಸಿಷನ್ ಕೊಟ್ಟು ಅವ್ರಿಗವ್ರಿಗೆ ಆ ರೆಸ್ಪಾನ್ಸಿಬಿಲಿಟಿನ ಭಗವಂತ ಕೊಡ್ತಾನೆ. ಅದಕ್ಕೋಸ್ಕರ ಕನಕದಾಸರು ಈ ಕೃತಿ ಬರೆದಿದಾರಲ್ಲ, ಅವರು ಯಮಾಂಶ ಸಂಭೂತರು, ಅಂದ್ರೆ ಸಾಕ್ಷಾತ್ ಯಮಧರ್ಮರಾಜ.
Lord of death. ಅವರು ಈ ರೀತಿ ಭಗವಂತನ ಕೇಳ್ಕೋಬೇಕು ಅಂತಿಲ್ಲ, ನಮ್ಮೆಲ್ರಿಗೋಸ್ಕರ ಕರುಣೆಯಿಂದ. ಯಾಕಂದ್ರೆ ನಮ್ಗೆ ಭಗವಂತನ ಏನ್ ಕೇಳ್ಕೋಬೇಕಂತ ಕೂಡ ನಮಗ್ ಗೊತ್ತಿಲ್ಲ. ಅದಕ್ಕೆ ಏನ್ ಕೇಳ್ಕೋಬೇಕು ಅನ್ನೋದನ್ನ ಹೇಳ್ಕೊಡೋಕೋಸ್ಕರ ಇವ್ರೇನ್ ಮಾಡಿದ್ದಾರೆ, ಈ ರೀತಿ ಕೃತಿಗಳನ್ನ ರಚನೆ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಇವ್ರು ಹೇಳುವಂಥದ್ದು ಭ್ರಷ್ಟ ನೆನೆಸಬೇಡ ಕೃಷ್ಣ ಅಂದ್ರೆ ನನ್ನನ್ನ ಯಾವುದೇ ಕಾರಣಕ್ಕೂ ಕೆಟ್ಟವನು ಅಂತ ಹೇಳಿಸ್ಬೇಡಪ್ಪ. ಯಾಕಂದ್ರೆ ಯಾರು ಕೆಟ್ಟವ್ರು ಇರ್ತಾರಲ್ಲ, ಆ ಕೆಟ್ಟವ್ರ ಹತ್ರ ಭಗವಂತ ಬರ್ತಾನ?
ಇಲ್ಲ ಮ್ಯಾಮ್.
ಇಲ್ಲ ಮ್ಯಾಮ್.
ಇಲ್ಲ ಅಲ್ವಾ? ಒಳ್ಳೆಯವ್ರ ಹತ್ರ ಭಗವಂತ ಬರ್ತಾನೆ. ಆಗ ಏನಾಗತ್ತೆ, ಈಗ ನಾನ್ ಕೆಟ್ಟವನಾಗ್ಬಿಟ್ಟೆ ಅಂದ್ರೆ ಲಾಸ್ ಏನ್ ಗೊತ್ತಾ, ಒಳ್ಳೆಯವರು ನನ್ ಜೊತೆ ಬರಲ್ಲ, ಭಗವಂತನೂ ನನ್ ಜೊತೆ ಬರಲ್ಲ. ಸೊ ಹಿಂಗಾಗಿ ಡಬಲ್ ಲಾಸ್ ಆಗತ್ ನನ್ಗೆ. ಸೊ ಯಾರಾದ್ರೂ ಒಳ್ಳೆಯವರು ಕೆಟ್ಟವ್ರ ಸಂಘ ಮಾಡ್ತಾರಾ? ತುಂಬಾ ಕೆಟ್ಟವ್ರು ಅಂತ ನಮಗ್ ಗೊತ್ತಿರುತ್ತೆ, ಅವ್ರ ಹತ್ರ ಒಳ್ಳೆಯವ್ರು ಯಾರಾದ್ರೂ ಹೋಗಿ ಫ್ರೆಂಡ್ಶಿಪ್ ಮಾಡ್ತಾರಾ?
ಇಲ್ಲ ಮ್ಯಾಮ್.
ಇಲ್ಲ ಅಲ್ವಾ?
ಇಲ್ಲ ಮ್ಯಾಮ್.
ಒಳ್ಳೆಯವರೇ ಫ್ರೆಂಡ್ಶಿಪ್ ಮಾಡಲ್ಲ ಅಂತಂದ್ರೆ ಇನ್ನು ಭಗವಂತ ಫ್ರೆಂಡ್ಶಿಪ್ ಮಾಡ್ತಾನ? ಸೊ ಹಾಗಾಗಿ ಏನಾಯ್ತು, ನಮ್ಗೆ ಒಳ್ಳೆಯವ್ರ ಸಂಘನೂ ಹೋಯ್ತು, ಭಗವಂತನ ಸಂಘನೂ ಹೊರಟೋಯ್ತು. ನಾವು ನೋಡಿದಾಗ ಏನು, ಇವಾಗ ಪಾಂಡವರು ಅವರೆಲ್ಲ ತುಂಬಾ ಒಳ್ಳೆಯವರು, ಧರ್ಮಿಷ್ಠರು. ಯಾಕಂದ್ರೆ ಎಲ್ಲ ದೇವತಾಂಶ ಸಂಭೂತರು. ಯುಧಿಷ್ಠಿರ ಮಹಾರಾಜ್ ಇದ್ರಲ್ಲ, ಧರ್ಮರಾಯ, ಅವರು ಯಮಾಂಶ ಸಂಭೂತರು. ಭೀಮಸೇನ್ ದೇವರು ಅವರು ವಾಯುದೇವರ ಅವತಾರ. ಆಮೇಲೆ ಅರ್ಜುನ ಇಂದ್ರನ ಅವತಾರ. ನಕುಲ ಮತ್ತೆ ಸಹದೇವ ಇವರೆಲ್ಲ ಅಶ್ವಿನಿ ದೇವತೆಗಳು. ನೋಡು, ಎಲ್ಲ ಒಳ್ಳೆಯವರೇ ಇದ್ರು ಇವರೆಲ್ಲ. ಅದಕ್ಕೆ ಭಗವಂತ ಏನ್ ಮಾಡ್ದ, ಆ ಒಳ್ಳೆಯವ್ರ ಪಕ್ಷಕ್ಕೆ ಹೋಗಿ ಸೇರ್ಕೊಂಡ. ಒಳ್ಳೆಯವ್ರ ಪಕ್ಷದಲ್ಲಿ ಯಾವಾಗ್ಲೂ ಭಗವಂತ ಇರ್ತಾನೆ. ಆದ್ರೆ ಕೆಟ್ಟವರು ದುರ್ಯೋಧನ ಅವರೆಲ್ಲ, ಆದ್ರೆ ಭಗವಂತ ಅವ್ರ ಹತ್ರ ಹೋಗ್ಲಿಲ್ಲ. ಯಾಕೆ? ಅವರೆಲ್ಲ ಕೆಟ್ಟವರು ಅಂತ. ಅದಕ್ಕೇನೆ ನಾವ್ ಯಾವತ್ತಿದ್ರೂ ಏನ್ ಮಾಡ್ಬೇಕು, ಒಳ್ಳೆಯವ್ರ ಜೊತೆನೇ ಇರ್ಬೇಕು, ಒಳ್ಳೆಯವ್ರ ಜೊತೆನೇ ಸ್ನೇಹ ಮಾಡ್ಬೇಕು. ಕೆಟ್ಟವ್ರ ಜೊತೆ ಇದ್ರೆ ನಾವೂ ಕೆಟ್ಟವ್ರಾಗ್ತೀವಿ, ಒಳ್ಳೆಯವ್ರಾಗಿದ್ರು ಕೆಟ್ಟವ್ರಾಗ್ತೀನಿ. ನಾನು ತುಂಬಾ ಹಿಂದೆ ಒಂದ್ಸರಿ ಹೇಳಿದ್ದೆ ಅಲ್ವಾ, ಅಶ್ವತ್ಥಾಮರು ಅಂದ್ರೆ ದ್ರೋಣಾಚಾರ್ಯರು ಪಾಪ ತುಂಬಾ ಬಡತನ. ಅದಕ್ಕೆ ಕೆಲವೊಂದ್ಸರಿ ಹೇಳ್ತಾರೆ ಬಡ ಬ್ರಾಹ್ಮಣ ಅಂತಾರೆ. ಸೊ ಬ್ರಾಹ್ಮಣರೆಲ್ಲ ಬಡವರು ಅಂತ. ಯಾಕಂದ್ರೆ ಅವ್ರಿಗೆ ಹತ್ರ ಜಾಸ್ತಿ ದುಡ್ಡು ಅದೆಲ್ಲ ಇರೋದಿಲ್ಲ. ಅವ್ರು ಏನಿದ್ರು ಇವತ್ತಿಂದ ಇವತ್ತು ನೋಡ್ತಾ ಇರ್ತಾರೆ ಅಷ್ಟೇ. ನಾಳೆ ಏನು ಅಂದ್ರೆ ಮತ್ತೆ ಅವರು ಭಿಕ್ಷೆಗೆ ಹೋಗ್ತಾರೆ ಹೊರತು ಅವ್ರು ಯಾವತ್ತೂ ಶೇಖರಣೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳಲ್ಲ ಬ್ರಾಹ್ಮಣರು. ಅದಕ್ಕೋಸ್ಕರ ಅವರು ಬಡ ಬ್ರಾಹ್ಮಣ ಅಂತಾನೆ ಕರಿತಾ ಇದ್ದಿದ್ದವ್ರನ್ನ. ಅಂತ ದ್ರೋಣಾಚಾರ್ಯರು ಅವರು ಒಂದ್ಸರಿ ಏನಾಗುತ್ತೆ, ಈ ಪಾಂಡವರು ಕೌರವರು ಒಟ್ಟಿಗೆ ಆಟ ಆಡ್ತಾ ಇರ್ತಾರೆ. ಅವಾಗ ಅವ್ರದ್ದೊಂದು ಉಂಗ್ರ ಏನಾಗುತ್ತೆ, ಬಾವಿ ಒಳಗಡೆ ಬಿದ್ದೋಗ್ಬಿಡುತ್ತೆ. ಎಷ್ಟು ಇದು ಮಾಡಿದ್ರು ಅವ್ರಿಗೆ ಎತ್ತಕ್ಕಾಗಲ್ಲ ಬಾವಿಯಿಂದ. ಅದೇ ದಾರಿಲಿ ದ್ರೋಣಾಚಾರ್ಯರು ಹೋಗ್ತಾ ಇರ್ತಾರಲ್ಲ, ಅವ್ರು ಕೇಳ್ತಾರೆ, ಈ ರೀತಿ ನಮ್ದು ಉಂಗ್ರ ಬಿದ್ದು ಹೋಗಿದೆ, ಎತ್ಕೊಡ್ತೀರಾ ಅಂತ. ಆಗ ದ್ರೋಣಾಚಾರ್ಯರು ಬಾಣದ ಮೇಲೆ ಬಾಣದ ಮೇಲೆ ಬಾಣನೇ ಬಿಟ್ಬಿಟ್ಟು ಒಳ್ಳೆ ಸರಪಳಿ ತರ ಮಾಡ್ಬಿಟ್ಟು ಚೈನ್ ತರ ಉಂಗ್ರನ ತೆಕ್ಕೊಡ್ತಾರೆ. ಯಾಕಂದ್ರೆ ದ್ರೋಣಾಚಾರ್ಯರು ಶಸ್ತ್ರವಿದ್ಯೆಯಲ್ಲಿ he was very expert. ಆಗ ಏನ್ ಮಾಡ್ತಾರೆ, ಮಕ್ಕಳೆಲ್ಲ ಓಡ್ ಹೋಗಿ ತಾತನ ಹತ್ರ ಹೋಗ್ತಾರೆ. ಭೀಷ್ಮಾಚಾರ್ಯರು ತಾತ ಅಲ್ವಾ, ಅವ್ರ ಹತ್ರ ಹೋಗಿ ಹೇಳ್ತಾರೆ, ಈ ತರ ಒಬ್ರು ಬಂದಿದ್ರು, ನಮ್ಮ ಉಂಗ್ರ ಬಿದ್ದೋಗಿತ್ತು, ಅದನ್ನ ತೆಕ್ಕೊಟ್ರು ಅವ್ರ ಬಾವಿಯಿಂದ ಅಂತ.
ಆಗ ಭೀಷ್ಮರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಅವರು ದ್ರೋಣಾಚಾರ್ಯರನ್ನ ಅಪಾಯಿಂಟ್ ಮಾಡ್ಕೋತಾರೆ, ಶಸ್ತ್ರವಿದ್ಯೆಗಳನ್ನೆಲ್ಲ ಹೇಳ್ಕೊಡೋದಕ್ಕೆ, ಈ ರೀತಿ ನಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಡಿ ನೀವು ಅಂತ ಹೇಳಿ ಅವ್ರನ್ನ ಅಪಾಯಿಂಟ್ ಮಾಡ್ಕೋತಾರೆ. ಆ ರೀತಿಲಿ ಅವರು ಕೌರವರ ಸಂಪರ್ಕಕ್ಕೆ ಬರುವಂತದ್ದು ಹಸ್ತಿನಾಪುರಕ್ಕೆ. ದ್ರೋಣಾಚಾರ್ಯರಿಗೆ ಒಬ್ರು ಮಗ ಇರ್ತಾರೆ, ಅಶ್ವತ್ಥಾಮಾಚಾರ್ಯರು, ಸಾಕ್ಷಾತ್ ರುದ್ರಾಂಶ ಸಂಭೂತರು, ಅಂದ್ರೆ ಸಾಕ್ಷಾತ್ ಭಗವಂತ ರುದ್ರ ಶಿವ ಅವ್ರ ಅಂಶರು ಯಾರು? ಅಶ್ವತ್ಥಾಮರು. ಅವ್ರೇನ್ ಮಾಡ್ತಾರೆ, ಅವ್ರ ಪಾಪ ಬಡತನದಲ್ಲಿರ್ತಾರಲ್ಲ, ತಾಯಿ ಏನ್ ಮಾಡ್ತಾ ಇರ್ತಾಳೆ, ಅಕ್ಕಿ ಹಿಟ್ಟಿಗೆ ನೀರ್ ಮಿಕ್ಸ್ ಮಾಡಿಬಿಟ್ಟು ಹಾಲು ಅಂತ ಕೊಡ್ತಾ ಇರ್ತಾಳೆ. ಅವ್ರ ಮನೇಲಿ ಹಸು ಕೂಡ ಇರೋದಿಲ್ಲ ಹಾಲ್ಗೆ. ಆ ಮಗು ಪಾಪ ಅದನ್ನೇ ಹಾಲು ಅಂತ ಕುಡಿತಾ ಇರುತ್ತೆ. ಇಲ್ಲಿ ದುರ್ಯೋಧನ ಏನ್ ಮಾಡ್ತಾನೆ, ಬಾದಾಮಿ ಹಾಲು ಹಾಕಿ, ಒಳ್ಳೆ ಕೇಸರಿ ಹಾಕಿ, ಸಕ್ಕರೆ ಹಾಕಿ ಚೆನ್ನಾಗಿ ಒಂದಿನ ಕೊಟ್ಟಾಗ ಇದೇನು ಅಂತ ಕೇಳ್ತಾನೆ ಪಾಪ ಅಶ್ವತ್ಥಾಮ. ಹಾಲು ಕಣೋ ಇದು ಅಂತ. ಹೌದಾ, ಮನೆಗೆ ಹೋಗಿ ಅಮ್ಮನ ಹತ್ರ ಗಲಾಟೆ ಮಾಡ್ತಾನೆ, ಇಷ್ಟು ದಿನ ಹಂಗಾರೆ ನೀನ್ ಏನ್ ಕೊಡ್ತಾ ಇದ್ದೆ, ಹಾಲು ಇವತ್ತು ಇವ್ರು ಕೊಟ್ರು ಅಂತ ಹೇಳ್ಬಿಟ್ಟು ಹಾಲು ಕುಡ್ದಿದ್ದಕ್ಕೋಸ್ಕರ ಅವನೇನ್ ಮಾಡ್ದ, ದುರ್ಯೋಧನನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ. ಕೊನೆಗೆ ದುರ್ಯೋಧನನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡು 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 ದುರ್ಯೋಧನನ್ ಜೊತೆ ಇದ್ದು ಕೆಟ್ಟವರೇ ಆದ್ರೂ ಹೊರತು ಒಳ್ಳೆಯವರಾಗ್ಲಿಲ್ಲ. ಎಲ್ಲಿ ತನಕ ಅಂದ್ರೆ ಪಾಂಡವರ ಅಷ್ಟೂ ಜನ ಮಕ್ಕಳನ್ನ ಕೊಂದುಬಿಟ್ರು. ಕೊನೆಗೆ ಪರೀಕ್ಷಿತ್ ಮಹಾರಾಜ ಉತ್ತರೆ ಗರ್ಭದಲ್ಲಿರ್ತಾರೆ, ಅದಕ್ಕೂ ಕೂಡ ಬ್ರಹ್ಮಾಸ್ತ್ರನ ಬಿಡ್ತಾರೆ. ಆ ಮಟ್ಟಿಗೆ ಕೆಟ್ಟ ಬುದ್ಧಿ ಏನಕ್ಕೆ ಬಂತು? ಕೆಟ್ಟವ್ರ ಜೊತೆ ಇದ್ದಿದ್ದಕ್ಕೆ ಬಂದಿದ್ದು. ಅದಕ್ಕೋಸ್ಕರ ನಾವ್ ಯಾವತ್ತಿದ್ರೂ ಒಳ್ಳೆಯವ್ರ ಜೊತೆ ಇರಬೇಕು, ಒಳ್ಳೆಯವ್ರ ಸಹವಾಸ ಮಾಡ್ಬೇಕು.
ಮ್ಯಾಮ್.
ಹಾ, ಹೇಳ್ಕಂದ.
ಮ್ಯಾಮ್, ಒಳ್ಳೆ ಜೊತೆ ಇದ್ರೆ ಒಳ್ಳೆ ಆಕ್ಟಿವಿಟೀಸ್ ಸಿಗತ್ತೆ.
ಹೌದು,
ಕೆಟ್ಟೋರ್ ಜೊತೆ ಸೇರಿದ್ರೆ ಕೆಟ್ಟೋರು ಬ್ಯಾಡ್ ಆಕ್ಷನ್ಸ್ ಮಾಡ್ತಾರೆ.
ಅಷ್ಟೆ ಅಷ್ಟೆ ಅಷ್ಟೇ. ಅವ್ರು ಮಾಡ್ತಾರೆ, ನಾವು ಸುಮ್ಮನೆ ಕುತ್ಕೊಳಲ್ಲ. ನಾವೇನ್ ಮಾಡ್ತೀವಿ, ಅವ್ರ ಬ್ಯಾಡ್ ಆಕ್ಷನ್ಸ್ನ ನಾವು ಕಲಿಯಕ್ ಶುರು ಮಾಡ್ಬಿಡ್ತೀವಿ. ಆಗ ನಾವು ಕೆಟ್ಟವರಾಗ್ತೀವಿ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನನ್ನನ್ನ ಕೆಟ್ಟವನು ಅಂತ ಅನ್ನಿಸ್ಬೇಡ ಕೃಷ್ಣ, ಇಷ್ಟೇ ಬೇಡ್ಕೋತೀನಿ ಅಷ್ಟೇ, ಜಾಸ್ತಿ ಏನ್ ನಾನು ಬೇಡಕ್ ಹೋಗಲ್ಲ ನಿನ್ನ ಹತ್ರ, ನಾನು ಇನ್ನೇನ್ ತುಂಬಾ ಜಾಸ್ತಿ ಕೇಳಕ್ ಹೋಗಲ್ಲ. ಭ್ರಷ್ಟ್ರ ಜೊತೆ ನನ್ನನ್ನು ಇಡಬೇಡ. ಡೇಂಜರ್ ಏನು, ಭ್ರಷ್ಟ್ರ ಜೊತೆ ಇಟ್ರೆ ನಾನು ಭ್ರಷ್ಟ ಆಗ್ತೀನಿ, ಜೊತೆಯಲ್ಲಿ ಶಿಷ್ಟರು ಅಂದ್ರೆ ಒಳ್ಳೆಯವ್ರು ಯಾರು ಬರಲ್ಲ ಭ್ರಷ್ಟ್ರ ಜೊತೆಗೆ, ಒಳ್ಳೆಯವ್ರು ಬರ್ಲಿಲ್ಲ ಅಂದ್ರೆ ಭಗವಂತ ನೀನೂ ಬರಲ್ಲ ಅಂತ. ಯಾಕಂದ್ರೆ ದಾಸರು ಇನ್ನೊಂದ್ ಕಡೆ ಹೇಳ್ತಾರೆ, ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಗ ಸುಖ ವಿತ್ತು ಕಾಯೋ ಕರುಣಾಸಾಗರ ಅಂತ. ಅಂದ್ರೆ ರಂಗ ನಿನ್ನನ್ ಯಾರು ಕೊಂಡಾಡ್ತಾರಲ್ಲ, ಅಂದ್ರೆ ಭಗವಂತ ಅಂತ ಯಾರು ಪ್ರೈಸ್ ಮಾಡ್ತಾರೆ ಭಗವಂತನ, ಅಂಥವ್ರ ಸಂಘದಲ್ಲಿ ನನ್ನ ನೀಡಪ್ಪ ನೀನು, ಅಂಥವ್ರ ಸಂಘದಲ್ಲಿ ಇಟ್ರೆ ನಾನು ಅವಾಗ್ಲೇ ಖುಷಿಯಾಗಿರ್ತೀನಿ ಆರಾಮಾಗಿ ಅಂತ ಕೇಳ್ಕೊತಾರೆ. ಇನ್ನೊಂದ್ ಕಡೆ ಜಗನ್ನಾಥ ದಾಸರು ಹೇಳ್ತಾರೆ, ಸಂಘವಾಗಲಿ ಸಾಧು ಸಂಘವಾಗಲಿ ಲಿಂಗ ದೇಹ ಭಂಗವಾಗಲಿ ಅಂತ. ಅಂದ್ರೆ ಸಾಧುಗಳು ಅಂದ್ರೆ ಒಳ್ಳೆಯವರು, ಅವ್ರ ಜೊತೆ ನನಗೆ ನೀನ್ ಫ್ರೆಂಡ್ಶಿಪ್ ಮಾಡಿಸ್ದೆ ಅಂದ್ರೆ ಅದರಿಂದ ಏನ್ ರಿಸಲ್ಟ್ ಗೊತ್ತಾ, ನಾವು ಒಳ್ಳೆಯವರಾಗೋದು ಬೇರೆ, ಒಳ್ಳೆ ಆಕ್ಟಿವಿಟೀಸ್ ನಮಗ್ ಬರೋದು ಬೇರೆ. ಲಿಂಗ ದೇಹ ಭಂಗ ನಿನ್ನೆ ಹೇಳಿದ್ನಲ್ಲ ನಾನು, ಒಳ್ಳೆಯವ್ರ ಜೊತೆ ಸೇರಿದ್ವಿ ಅಂದ್ರೆ ಮೋಕ್ಷಕ್ಕೆ ಕರ್ಕೊಂಡು ಹೋಗೋ ಲೆವೆಲ್ಗೆ ಅವ್ರಿಗೆ ಕೆಪಾಸಿಟಿ ಇರುತ್ತೆ. ಅದಕ್ಕೇನೆ ಯಾವತ್ತಿದ್ರೂ ನಾವು ಒಳ್ಳೆಯವ್ರ ಸಂಘನೇ ಮಾಡಬೇಕು ನಾವು ಅಂತ ಅದಕ್ಕೆ ಕೇಳ್ಕೊತಾ ಇದ್ದಾರೆ. ಹಂಗಾರೆ ಭ್ರಷ್ಟ ಮಾಡಬೇಡಪ್ಪ ನನ್ನ, ಭ್ರಷ್ಟ್ರ ಜೊತೆ ಇಡಬೇಡ, ಹಾಗಾದ್ರೆ ಇನ್ ಎಲ್ಲಿ ಇಡ್ಬೇಕು ನನ್ನ ಅಂದ್ರೆ ಎರಡನೇ ಲೈನಲ್ಲಿ ಹೇಳ್ತಾರೆ, ಶಿಷ್ಟರೊಡನೆ, ಶಿಷ್ಟರು ಅಂದ್ರೆ ಒಳ್ಳೆಯವರು ಅಂತ. ಯಾರು ಭಗವಂತನ ಭಕ್ತರಿರ್ತಾರೆ, ಯಾರು ಒಳ್ಳೆ ಹ್ಯಾಬಿಟ್ಸ್ ಇರುತ್ತೆ ಅಂಥವ್ರ ಜೊತೆ ನನ್ನನ್ನ ಇಡು. ಇಟ್ಟು ಬಿಟ್ರೆ ಏನಾಗತ್ತೆ ಅಂದ್ರೆ ನನ್ನ ಕಷ್ಟ ಎಲ್ಲ ದೂರ ಆಗೋಗುತ್ತೆ. ಹೇಗಿದ್ರೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ, ಆದ್ರೆ ಭಕ್ತರ ಜೊತೆ ನೀನು ಇಟ್ಟೆ ಅಂತಂದ್ರೆ, ನಾನಿವಾಗ ಕೆಟ್ಟವ್ರ ಜೊತೆ ಇದ್ದೀನಿ, ನನ್ನನ್ನು ಎಳ್ಕೊಂಡು ಬರ್ಬೇಕು ನೀನು. ಯಾಕಂದ್ರೆ ಆಲ್ರೆಡಿ ಕೆಟ್ಟವ್ರ ಹತ್ರ ನಾನು ಬಂದ್ಬಿಟ್ಟಿದ್ದೀನಿ, ನನ್ನನ್ನು ಎಳೆದ್ಬಿಟ್ಟು ನೀನು ಒಳ್ಳೆಯವ್ರ ಜೊತೆ ಇಡಬೇಕು. ಕೃಷ್ಣ ಅಂತ ಹೇಳ್ತಾರೆ. ಯಾಕೆ ಇಲ್ಲಿ ನೋಡಿ, ಭ್ರಷ್ಟನೆನಿಸಬೇಡ ಕೃಷ್ಣ. ಕೃಷ್ಣ ಅಂತ ಯಾಕೆ ಉಪಯೋಗಿಸಿದ್ದಾರೆ ಗೊತ್ತಾ ವರ್ಡು? ಕೃಷ್ಣ ಅಂದ್ರೆ ಕರ್ಷಯತಿ ಇತಿ ಕೃಷ್ಣ, ಅಂದ್ರೆ ಎಲ್ಲಾರನ್ನೂ ಆಕರ್ಷಣೆ ಮಾಡ್ತಾನಂತೆ, ಅಂದ್ರೆ ಸೆಳಿತಾನೆ ಅವನ ಕಡೆಗೆ, ಅಟ್ರಾಕ್ಟ್ ಮಾಡ್ತಾನೆ. ಅದಕ್ಕೇನೆ ಕೆಟ್ಟವ್ರ ಹತ್ರ ಇದೀನಲ್ಲ ನಾನು, ಅಟ್ರಾಕ್ಟ್ ಮಾಡಿ ನನ್ನನ್ನ ಒಳ್ಳೆಯವ್ರ ತರ ತಂದು ಹಾಕು ನೀನು ಅಂತ ಕೃಷ್ಣ ಅಂತ ಕೇಳ್ಕೊತಾ ಇದ್ದಾರೆ. ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ, ನನ್ನನ್ನ ಶಿಷ್ಟರ ಜೊತೆ ಇಡು, ಒಳ್ಳೆಯವ್ರ ಜೊತೆ ಇಡು. ಒಳ್ಳೆಯವ್ರ ಜೊತೆ ಇಟ್ಟಾಗ ಏನಾಗುತ್ತೆ ನನಗೆ ಆವಾಗ ನನ್ನ ಕೆಟ್ಟ ಬುದ್ಧಿ ಎಲ್ಲ ಹೋಗುತ್ತೆ. ಕೆಟ್ಟ ಬುದ್ಧಿ ಹೋಯ್ತು ಅಂದ್ರೆ ಪಾಪಗಳು ಕಡಿಮೆ ಆಗುತ್ತೆ. ನಾನು ಜಾಸ್ತಿ ಪಾಪ ಕೆಟ್ಟ ಕೆಲಸ ಮಾಡಕ್ ಹೋಗಲ್ಲ. ಕೆಟ್ಟ ಕೆಲಸ ಮಾಡ್ತಾ ಇದ್ರೆ ಪಾಪ ಜಾಸ್ತಿ ಆಗುತ್ತೆ, ಪಾಪ ಜಾಸ್ತಿ ಆಗ್ತಾ ಇದ್ರೆ ದುಃಖ ಜಾಸ್ತಿ ಆಗುತ್ತೆ. ಆನ್ the other hand, ಒಳ್ಳೆಯವ್ರ ಜೊತೆ ನಮ್ಮನ್ನಿಟ್ರೆ ನಾವು ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ. ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಪುಣ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಪುಣ್ಯ ಜಾಸ್ತಿ ಆಗ್ತಾ ಇದ್ರೆ ನಮ್ ದುಃಖ ಎಲ್ಲ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ವಿಷ್ಣು ಇಷ್ಟನ್ ಮಾಡಪ್ಪ ಅಂತ ನೆಕ್ಸ್ಟ್ ವಿಷ್ಣುನ ಹೇಳ್ತಾರೆ. ವಿಷ್ಣು ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅವನು ಸರ್ವವ್ಯಾಪಿ, ಅಂದ್ರೆ ಎಲ್ಲ ಕಡೆ ಇರೋದ್ರಿಂದ ಅವನನ್ನ ವಿಷ್ಣು ಅಂತ ಕರೀತಾರೆ. ಎಲ್ಲರಿಗೂ ಪ್ರೇರಣೆ ಮಾಡೋನು, ಅಂದ್ರೆ ಇನ್ಸ್ಪೈರ್ ಮಾಡೋನು ಕೂಡ ಅವನೇನೆ. ಎಲ್ಲಾರ್ಗೂ ಏನೇನೆಲ್ಲ ಸ್ಟ್ರೆಂತ್ ಅನ್ನೋದಿದೆಯಲ್ಲ, ಬಾಡಿಲಿ ಸ್ಟ್ರೆಂತ್ ಆಗಿರ್ಬೋದು, ಮೆಂಟಲ್ ಸ್ಟ್ರೆಂತ್ ಆಗಿರ್ಬೋದು, ಎನಿ ಕೈಂಡ್ ಆಫ್ ಸ್ಟ್ರೆಂತ್ ನಾವ್ ಏನೇನ್ ಎಕ್ಸಿಬಿಟ್ ಮಾಡ್ತಾ ಇದೀವಿ ಅದೆಲ್ಲ ಕೂಡ ವಿಷ್ಣುನೇ ನಮ್ಮಲ್ಲಿ ಇದ್ದುಕೊಂಡು ಮಾಡಿಸ್ತಾ ಇರುವಂತದ್ದು. ಅದಕ್ಕೋಸ್ಕರ ನಾವು ವಿಷ್ಣು ನೀನೇನ್ ಮಾಡು, ನನ್ನನ್ನ ಒಳ್ಳೆಯವ್ರ ಜೊತೆ ಇಡು, ಒಳ್ಳೆಯವ್ರ ಜೊತೆ ಇಟ್ರೆ ನಾನು ಒಳ್ಳೆಯವನಾಗ್ತೀನಿ, ಆ ಒಳ್ಳೆಯವನಾಗೋದ್ರಿಂದ ಒಳ್ಳೆ ಕೆಲಸಗಳು ಮಾಡ್ತೀನಿ, ಒಳ್ಳೆ ಕೆಲಸ ಮಾಡೋದ್ರಿಂದ ಪಾಪ ಎಲ್ಲ ಕಡಿಮೆ ಆಗಿ ನನ್ಗೆ ದುಃಖ ಅನ್ನೋದೆಲ್ಲ ಹೋಗುತ್ತೆ, ಕಷ್ಟ ಅನ್ನೋದೆಲ್ಲ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವ್ ಯಾವತ್ತಿದ್ರೂ ಏನ್ ಮಾಡ್ಬೇಕು, ಭಗವಂತನ ಹತ್ರ ಹೋದಾಗ ಸುಮ್ನೆ ಸಣ್ಣ ಪುಟ್ಟದ್ ಯಾವ್ಯಾವ್ದೋ ಕೇಳೋದ್ ಬದಲು ನಾನ್ ಕೆಟ್ಟವ್ರ ಜೊತೆ ಇದ್ರೆ ಕೆಟ್ಟವರಿಂದ ನನಗೆ ಒಳ್ಳೆಯವ್ರ ಜೊತೆ ಕಳಿಸ್ಕೊಡು. ಯಾಕಂದ್ರೆ ಕೆಟ್ಟವ್ರು ಯಾರು ಅಂತಾನೆ ನಮಗೆ ಗೊತ್ತಾಗಲ್ಲ, ಗೊತ್ತಾ? That is one more biggest problem. ನಾವು ಕೆಟ್ಟವ್ರ ಜೊತೆ ಇರ್ತೀವಿ, ಆದ್ರೆ ಅವ್ರು ಕೆಟ್ಟವ್ರು ಅಂತಾನೆ ನಮಗೆ ಗೊತ್ತಾಗಲ್ಲ. ಫಾರ್ ಎಕ್ಸಾಂಪಲ್, ಅಶ್ವತ್ಥಾಮ ಕೊನೆ ತನಕ ದುರ್ಯೋಧನನ್ ಜೊತೆ ಇದ್ರು, ಬಟ್ ದುರ್ಯೋಧನ ಕೆಟ್ಟವನು ಅನ್ನೋ ರಿಯಲೈಸೇಷನ್ ಆಯ್ತಾ ಅವ್ರಿಗೆ? ಆದ್ರೂ ಕೂಡ ಅವ್ರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಳಕಾಯ್ತಾ, ವಾಪಸ್ ಬರಕಾಯ್ತಾ? ಬರ್ಲಿಲ್ಲ. ಭೀಷ್ಮಾಚಾರ್ಯರಾಗಿರ್ಬೋದು, ದ್ರೋಣಾಚಾರ್ಯರಾಗಿರ್ಬೋದು, ಪಾಂಡವ್ರ ಕಡೆ ಹೋಗ್ಲಿಲ್ಲ ಅವರು. ಯಾಕೆ? ಅವರು ಊಟ ಮಾಡಿದ್ದು ದುರ್ಯೋಧನನ ಅನ್ನನ, ಅದಕ್ಕೆ ಅನ್ನ ಶುದ್ಧಿ. ನಾನು ಅದಕ್ಕೆ ತುಂಬಾ ಸರಿ ನಿಮ್ಗೆ ಏನು ಹೇಳ್ತಾ ಇರ್ತೀನಿ ಹೇಳಿ, ಊಟ ಮಾಡ್ಬೇಕಾದ್ರೆ ದಯವಿಟ್ಟು ಮೊಬೈಲ್ಗಳು ನೋಡ್ಬೇಡಿ, ಟಿವಿಗಳು ನೋಡ್ಬೇಡಿ. ಯಾಕೆ ಅಂದ್ರೆ ಬರೀ ನಾವ್ ಅನ್ಕೋತೀವಿ ಫುಡ್ ತಗೊಂಡು ಬಾಯಲ್ಲಿಟ್ರೆ ಮಾತ್ರ ಊಟ ಅಂತ. ನಾವು ಕಣ್ಣಲ್ಲಿ ನೋಡೋದೂನು ಊಟನೇ, ಕಿವಿಲ್ ಕೇಳೋದೂನು ಊಟನೇ, ಪ್ರತಿಯೊಂದು ಕೂಡ ಊಟನೇ. ಸೊ ಕೆಟ್ಟದ್ದು ನೋಡ್ತಾ ಇದ್ರೆ ನಮಗೆ ಕೆಟ್ಟದ್ದೇ ಆಲೋಚನೆಗಳು ಒಳಗಡೆ ಬರ್ತಾ ಹೋಗುತ್ತೆ.
ಅದಕ್ಕೆ ಆದಷ್ಟು ನಾವು ಕೆಟ್ಟದ್ ನೋಡಬಾರ್ದು, ಕೆಟ್ಟದ್ ಕೇಳಬಾರ್ದು. ಅದಕ್ಕೆ ಆ ಭೀಷ್ಮಾಚಾರ್ಯರು ಏನ್ ಮಾಡಿದ್ರು, ಕೌರವನ್ ಜೊತೆ ಇದ್ದು ಅವನ ರಾಜ್ಯದಲ್ಲಿ ಅವನು ಊಟ ಮಾಡಿದ್ರಿಂದ ಬುದ್ಧಿ ಭ್ರಷ್ಟ ಆಯ್ತು ಅಂತ ಕೊನೆಗೆ ವಿಷ್ಣು ಸಹಸ್ರನಾಮ ಹೇಳ್ಬೇಕಾದ್ರೆ ಹೇಳ್ತಾರೆ. ಅಲ್ಲ, ನೀವ್ ಇಷ್ಟು ದಿನ ಈ ರೀತಿ ಇದ್ರಲ್ಲ, ಈಗ ಏನು ವಿಷ್ಣು ಸಹಸ್ರನಾಮ ಬಾಯಿಂದ ಬರ್ತಾ ಇದೆಯಲ್ಲ ಅಂದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಕೆಟ್ಟ ರಕ್ತ ಎಲ್ಲ ಇವಾಗ ಹೊಟ್ಟೋಗ್ಬಿಟ್ಟಿದೆ ದೇಹದಿಂದ. ಯಾಕಂದ್ರೆ ಆರೋ ಆಫ್ ಬೆಡ್ ಮೇಲೆ ಮಲಗಿದ್ರಲ್ವಾ ಅವರು, ನಾನು ತೋರ್ಸದ್ನಲ್ಲ, bed is made up of arrows, ಅಂದ್ರೆ ಬಾಣಗಳಿಂದ ಇತ್ತಲ್ವಾ ಅದು, ಅದೇನಾಗಿದೆ ರಕ್ತ ಎಲ್ಲ ಹೊರಗಡೆ ಬಂದ್ಬಿಟ್ಟಿದ್ಯಪ್ಪ, ಈಗ ನಾನು ಪರಿಶುದ್ಧ ಆಗಿದ್ದೀನಿ, I have become pure, ಅದಕ್ಕೋಸ್ಕರ ನನಗೆ ಸ್ವಲ್ಪ ಒಳ್ಳೆ ಬುದ್ಧಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. So it is so dangerous to eat. ಯಾವ ಊಟ ತಿಂತಾ ಇದೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Maybe it may be healthy food ಅಂತ ಅನ್ನಿಸ್ಬೋದು, ಆದ್ರೆ ಯಾರು ಅದನ್ನ ಕುಕ್ ಮಾಡಿದ್ದಾರೆ, ಎಲ್ಲಿ ತಿಂತಾ ಇದ್ದೀನಿ, ಯಾವ ಪ್ಲೇಸಲ್ಲಿ ತಿಂತಾ ಇದ್ದೀನಿ, ಎವ್ರಿಥಿಂಗ್ ಮ್ಯಾಟರ್ಸ್. ಇಲ್ಲದೆ ಇದ್ರೆ ಆ ಅಶುದ್ಧಿ ಅನ್ನುವಂಥದ್ದು ಶ್ರೀನಿವಾಸ ಕಲ್ಯಾಣದಲ್ಲಿ ನಾವು ನೋಡಿದಾಗ ಬ್ರಹ್ಮದೇವ್ರನ್ನ ಪುಟ್ಟ ಮಗು ಮಾಡ್ಕೊಂಡು ಕೊರವಂಜಿ ತರ ಕರ್ಕೊಂಬರ್ತಾನಲ್ಲ ಶ್ರೀನಿವಾಸ, ಕಣಿ ಹೇಳೋರ್ ತರ ಕರ್ಕೊಂಬಂದಾಗ ಅಲ್ಲಿ ಆ ರಾಣಿ ಊಟ ಕೊಟ್ಟಾಗ ಬ್ರಹ್ಮದೇವರು ವಾಂತಿ ಮಾಡ್ಕೊಂಡ್ಬಿಡ್ತಾರಂತೆ ಆ ಮಗು. ಅಂದ್ರೆ ಬ್ರಹ್ಮದೇವರಾಗಿರ್ಬೋದು, ದೇವತೆಗಳಾಗಿರ್ಬೋದು, ಮನುಷ್ಯರು ಊಟ ತಿನ್ನಲ್ಲ ಅವರು, ಏನಿದ್ರು ಭಗವಂತನ ಪ್ರಸಾದ ಮಾತ್ರ ಸ್ವೀಕಾರ ಮಾಡೋದು. ಅದಕ್ಕೆ ಮನುಷ್ಯರು ಅನ್ನ ಕೊಟ್ಟಿದ್ದನ್ನ ಬ್ರಹ್ಮದೇವರು ವಾಂತಿ ಮಾಡ್ಕೋತಾರೆ. ಸೊ ಹಾಗಾಗಿ ಎಷ್ಟು ಪ್ಯೂರಿಟಿ ಬೇಕು ಅನ್ನೋದನ್ನ ಲೆಕ್ಕ ಹಾಕಿ, ಅವ್ರು ಆ ರೀತಿ ಪ್ಯೂರಿಟಿ ಮೇಂಟೈನ್ ಮಾಡ್ತಾ ಇರೋದ್ರಿಂದನೇ ಅವ್ರು ಆ ಪೊಸಿಷನ್ ಅಲ್ಲಿ ಇರೋದು. ನಾವು ಸಿಕ್ಕಿದ್ದನ್ನೆಲ್ಲ ನೋಡಿದ್ದನ್ನೆಲ್ಲ ಬಾಯಿಗೆ ಹಾಕೋತಾ ಇರ್ತೀವಿ ಅಂದ್ರೆ ಟೈಮ್ ಇಲ್ಲ ಏನೂ ಇಲ್ಲ ಅಂದ್ರೆ ನಾವು ಯಾವ ಡೇಂಜರ್ನ ನಾವು ಇನ್ವೈಟ್ ಮಾಡ್ಕೋತಾ ಇದೀವಿ ಅನ್ನೋದ್ರ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ಅದಕ್ಕೇನೆ ಕವಳೆ ಕವಳೆ ಗೋವಿಂದ, ಒಂದೊಂದು ತುತ್ತು ತಿನ್ಬೇಕಾದ್ರೂ ಗೋವಿಂದ ನಾಮಸ್ಮರಣೆ ಮಾಡಬೇಕು, ಭಗವಂತನ ಬಗ್ಗೆ ಕೇಳಬೇಕು, ಭಗವಂತನನ್ನ ಕೇಳಿಸ್ಕೋತಾ ಅಥವಾ ಭಗವಂತಂದೇ ಹೆಸರು ಹೇಳ್ತಾ ನಾವು ತಿಂತಾ ಇದ್ರೆ ಅಷ್ಟ್ರ ಮಟ್ಟಿಗಾದ್ರೂ ಅದು ಪ್ಯೂರಿಟಿ ಅನ್ನೋದನ್ನ ಉಳಿಸ್ಕೊಳುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ತರ ಇದನ್ನ ಮಾಡಬೇಕು, ಆಯ್ತಾ? ಇನ್ನು ನೆಕ್ಸ್ಟ್ ಸ್ಟ್ಯಾನ್ಸ ಏನ್ ಹೇಳಿದೆ, ಮೊದಲು ನಿನ್ನ ಪಾದ ಪೂಜೆ ಮುದದಿ ಮಾಡುವೆನು ನಾನು, ಹೃದಯದೊಳಗೆ ಒದಗಿಸಯ್ಯ ಮಧುಸೂದನ. ಅಂದ್ರೆ ನಿನ್ನ ಪಾದ ಪೂಜೆ ಮಾಡ್ತೀನಿ ನಾನು. ಹೇಗ್ ಮಾಡ್ತೀನಿ? ಮುದದಿ, ಮತ್ತೆ ಮತ್ತೆ ಇದನ್ನೇ ಹೇಳ್ತಾ ಇದ್ದಾರೆ. Try to understand and take it very seriously. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು. ಅಂದ್ರೆ ಯಾವುದೋ ಒಂದು ಪ್ರೆಷರ್ ಒಳಗಾಗಿ ಅಥವಾ ಇನ್ಯಾವುದೋ ಆಸೆ ಇದೆ ಅದನ್ನ ಭಗವಂತ ಸ್ಯಾಟಿಸ್ಫೈ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಭಗವಂತನ ವರ್ಷಿಪ್ ಮಾಡಬಾರ್ದು. ನಾವು ಖುಷಿಯಿಂದ ಭಗವಂತನ ವರ್ಷಿಪ್ ಮಾಡಬೇಕು. ನಾವು ಕೇಳ್ದಂಗೆನೆ ಅವನು ತುಂಬಾ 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 ಕೊಟ್ಟುಬಿಟ್ಟಿದ್ದಾನೆ. ಸಿ, ನಮ್ಗೆ ಸಾಕ್ಷಾತ್ ತಗೊಂಡು ಬಾಯಲ್ಲಿ ಇಟ್ಕೊಂಡು ಊಟ ಮಾಡಕ್ ಬರ್ದೇ ಇರೋ ಅಂತ ಸ್ಟೇಟಲ್ಲೂ ಕೂಡ ನಾವು ಹೊಟ್ಟೆಲಿದ್ದಾಗ ಅಮ್ಮ ತಿಂತಾ ಇದ್ದಿದ್ದ ಅನ್ನ ಸಾರಾದ್ರೂ ಕೂಡ ಮಗುಗೆ ನ್ಯೂಟ್ರಿಯೆಂಟ್ಸ್ ಅನ್ನ ತಲುಪಿಸೋ ವ್ಯವಸ್ಥೆ ಮಾಡಿದ್ದಾನೆ ಭಗವಂತ. Okay, as soon as we took birth, ಅಮ್ಮನ್ಗೆ ಹಾಲು ಕೊಟ್ಟಿದ್ದಾನೆ ಭಗವಂತ. ಯಾಕಂದ್ರೆ ಆ ಮಗುಗೆ ಡೇ ಒನ್ ಮಗುಗೆ ಅನ್ನ ಕೊಟ್ರೆ ಅದಕ್ಕೆ ಜೀರ್ಣ ಆಗುತ್ತಾ? ಭಗವಂತ ಹಾಲು ಅನ್ನೋದನ್ನ ಸೃಷ್ಟಿ ಮಾಡಿದ್ದಾನೆ. ಸೊ ಈ ರೀತಿ ಒಂದೊಂದು ಟೈಮಲ್ಲೂ ನಾವೇನ್ ಕೇಳ್ಕೊಂಡ್ವಾ ಗಿಡಗಳಿಗೆ ಹಣ್ಣು ಕೊಡು ಅಂತ, ಗಿಡಗಳನ್ನ ಸೃಷ್ಟಿ ಮಾಡಿದಾನೆ, ಮರಗಳನ್ನ ಸೃಷ್ಟಿ ಮಾಡಿದಾನೆ, ಹಣ್ಣು ಕೊಟ್ಟಿದ್ದಾನೆ, ಗ್ರೈನ್ಸ್ ಕೊಟ್ಟಿದ್ದಾನೆ, ವೆಜಿಟೇಬಲ್ಸ್ ಕೊಟ್ಟಿದ್ದಾನೆ.
ಸನ್ಲೈಟ್ ಕೊಟ್ಟಿದ್ದಾನೆ. Are we paying for sunlight? Sunlight ದುಡ್ಡು ಕಟ್ತಿದೀವೇನ್ರೋ ಯೂಸ್ ಮಾಡ್ತಾ ಇದೀವಿ ಅಂತ ಸನ್ಲೈಟ್ಗೆ?
No, ma'am.
No ಅಲ್ವಾ?
No.
Electricity we are paying. All the electricity what we are getting, it is from natural resource only ಅಲ್ವಾ? ಒಂದು ಕೋಲಿಂದ ಕೊಡ್ತಾ ಇದ್ದಾರೆ ಅಥವಾ ಇದರಿಂದ ಯಾವ್ದ್ರಿಂದಾದ್ರೂ ಕೊಡ್ತಾ ಇರ್ತಾರೆ, ಸನ್ಲೈಟ್ ಇಂದನೋ ಅಥವಾ ಇದರಲ್ಲಿ ವಾಟರ್ ಇದರಿಂದ ಕೊಡ್ತಾ ಇರ್ತಾರೆ. ಆದ್ರೆ ಅವ್ರು ಮಾಡೋ ಸರ್ವಿಸ್ಗೆ ನಾವು ದುಡ್ಡು ಕೊಡ್ತಾ ಇದೀವಿ ಹೊರತು ನೀರಿಗೆ ದುಡ್ಡು ಕೊಡೋಕ್ಕಾಗತ್ತಾ? ನದಿಗೆ ಹೋಗ್ಬಿಟ್ಟು ನಾನು ಪೇ ಮಾಡ್ತಾ ಇದ್ದೀನ ಅಮೌಂಟನ್ನ, ಬಿಲ್ ಪೇ ಮಾಡ್ತೀನ ನಾನು ಕಾವೇರಿಗೆ ಹೋಗ್ಬಿಟ್ಟು?
ಇಲ್ಲ ಮ್ಯಾಮ್.
ತಗೊಮ್ಮ ಕಾವೇರಿ, ನಾನು ನಿನ್ನನ್ನು ಕುಡ್ದಿದ್ದೀನಿ ತಗೋ ವಾಟರ್ ಬಿಲ್ಲು ಅಂತ ಕಾವೇರಿ ಕೊಡ್ತೀವ ನಾವು? ಯಾರೋ ಪೈಪಾಗಿ ಸಪ್ಲೈ ಮಾಡಿರ್ತಾರೆ, ಅವರು ಕೊಡ್ತಿದೀವಿ ಹೊರತು ನದಿ is not asking money from us ಅಲ್ವಾ? ಸೂರ್ಯ ಇಷ್ಟು ಫ್ರೀಯಾಗಿ ನಮಗೆ ಬೆಳಕು ಕೊಡ್ತಾ ಇದ್ದಾನೆ, ಬೇರೆ ಯಾರೂ ಕೊಡಕ್ ಸಾಧ್ಯ ಇಲ್ಲ, ಅದಕ್ಕೆ ನಾವು ಪೇ ಮಾಡ್ತಾ ಇಲ್ಲ. ಇದೆಲ್ಲ ಭಗವಂತ ಫ್ರೀಯಾಗಿ ಕೊಟ್ಟಿರೋದಲ್ವಾ ನಮಗೆ? ಸೊ ಅವ್ನು ಇಷ್ಟೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾನೆ ಅಂದ್ರೆ is there any sense ನಾವು ಮತ್ತೆ ಹೋಗ್ಬಿಟ್ಟು ಅವ್ನಿಗೆ ಇನ್ನ ಇಷ್ಟುದ್ದ ಲಿಸ್ಟ್ ಇಟ್ರೆ ನಾವು? That is not good. ಭಗವಂತ ಆಲ್ರೆಡಿ ನಾವು ಕೇಳ್ದಂಗೆ ಎಷ್ಟೊಂದು ಕೊಟ್ಟುಬಿಟ್ಟಿದ್ದಾನೆ ನಮಗೆ. ಹಾಗಾಗಿ ಇರೋದ್ರಲ್ಲಿ ನಾವು ತೃಪ್ತಿಯಾಗಿರ್ಬೇಕು. ಅದಕ್ಕೆ ಭಗವಂತನ ಏನ್ ಕೇಳ್ವಿ, ಏನೇ ಮಾಡಿದ್ರು ಕೂಡ ಖುಷಿಯಾಗಿ ಮಾಡೋರ್ ತರ ಮಾಡು ಬುದ್ಧಿ ಕೊಡಪ್ಪ ಭಗವಂತ. ನಿನ್ ಪಾದ ಪೂಜೆ ಮಾಡ್ತೀನಿ, ಆದ್ರೆ ಹೇಗ್ ಮಾಡ್ಬೇಕು? ಖುಷಿ ಖುಷಿಯಾಗಿ ನೀನು ಪಾದ ಪೂಜೆ ಮಾಡೋರ್ ತರ ನನಗೆ ನೀನು ಬುದ್ಧಿ ಕೊಡು. ಯಾಕಂದ್ರೆ ನಾನು ಎಷ್ಟೋ ಜನ್ಮಗಳು, as I told, 84 lakh species ಅಲ್ಲಿ ಏನೇನ್ ಆಗೋಗ್ಬಿಟ್ಟಿದೀವೋ, ಎಷ್ಟು ಸರಿ ರೆಪ್ಟೈಲ್ಗಳಾಗೋಗಿದೀವೋ, ಎಷ್ಟು ಸರಿ ಅಕ್ವಾಟಿಕ್ಸ್ ಆಗಿದೀವೋ, ಎಷ್ಟು ಸರಿ ಬರ್ಡ್ಸ್ ಆಗಿದೀವೋ, ಎಷ್ಟು ಸರಿ ಮ್ಯಾಮಲ್ಸ್ ಆಗಿದೀವೋ, ಏನೇನೋ ಆಗೋಗ್ಬಿಟ್ಟಿದೀವಿ. ಈಗ ಹ್ಯೂಮನ್ ಬರ್ತ್ ಸಿಕ್ಕಿದೆ ನಮಗೆ. ಆ ಹ್ಯೂಮನ್ ಬೀಯಿಂಗ್ ಬರ್ತಲ್ಲೂ ಕೂಡ ಭಗವಂತನ ಬಗ್ಗೆ ಯೋಚನೆ ಮಾಡೋರು ಎಷ್ಟು ಜನ ಟ್ರೈಬಲ್ಗಳು ಇರ್ತಾರೆ, ಇನ್ಯಾರೋ ಇರ್ತಾರೆ, ಅಥವಾ ಇನ್ಯಾರೋ ಅಮೆಝಾನ್ ಫಾರೆಸ್ಟ್ ಅಲ್ಲಿ ಇರ್ತಾರೆ, ಅಥವಾ ಇನ್ಯಾರೋ ಬೇರೆ ಬೇರೆ ರಿಲಿಜಿಯನ್ ಅಲ್ಲಿ ಇರ್ತಾರೆ, ಅವ್ರುಗಳಿಗೂ ಏನೋ ಇದು. ಆದ್ರೆ ನನಗೆ ಈ ಮೂಮೆಂಟ್ ಅಲ್ಲಿ ಇಲ್ಲಿ ಕುತ್ಕೊಂಡು ನಾನು ಇಷ್ಟು ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಎಷ್ಟು ಪುಣ್ಯ ಮಾಡಿದ್ರೆ ಇದೆಲ್ಲ ಡಿಸ್ಕಸ್ ಮಾಡಕ್ ಸಾಧ್ಯ ನಮ್ಮ ಹತ್ರ ಅವ್ನ ಟಾಪಿಕ್ಸ್. ಸೊ ಇದ್ರಕ್ಕಿಂತ ಇನ್ನೇನ್ ಪುಣ್ಯ ಬೇಕಾಗಿದೆ? ಹಾಗಾದ್ರೆ ಇಷ್ಟೆಲ್ಲ ಕೊಟ್ಟಿದ್ದಾನೆ ಭಗವಂತ ಅಂತಂದಾಗ we have to utilise this golden opportunity. ಇನ್ನ ಜಾಸ್ತಿ ಭಗವಂತನ ಬಗ್ಗೆ ತಿಳ್ಕೊಂಡು ನಮ್ಮ ಲೈಫಲ್ಲಿ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಿಕೊಂಡು ಇಲ್ಲೂ ಕೂಡ ಚೆನ್ನಾಗಿರ್ಬೇಕು, ಆಮೇಲೂ ಕೂಡ ಚೆನ್ನಾಗಿರ್ಬೇಕು. ಆ ಥರ it is not that ಎಲ್ಲ ತ್ಯಾಗ ಮಾಡಿಬಿಡು ನೀನು ಹೋಗ್ಬಿಟ್ಟು ಕಾಡಲ್ಲಿ ಕುತ್ಕೋ ಅಂತ ಯಾರೂ ಹೇಳಲ್ಲ. ಸೊ ಇಲ್ಲಿದ್ದಾಗ ನಾವು ಹೇಗೆ ಚೆನ್ನಾಗಿರ್ಬೇಕು ಎಲ್ಲರ ಜೊತೆ, ಯಾಕಂದ್ರೆ ಭಗವಂತ ಡೈರೆಕ್ಟಾಗಿ ಬಂದು ನಮ್ಗೇನು ಮಾಡ್ತಾ ಇಲ್ಲ, ಅವನು ಎಲ್ಲರೂ ಒಳಗಡೆ ಇದ್ಕೊಂಡು ಇನ್ಸ್ಪೈರ್ ಮಾಡಿ ನಮ್ಮನ್ನು ಮಾಡಿಸ್ತಾ ಇದ್ದಾನೆ. ಯಾವಾಗ ಅಮ್ಮ ಇರ್ಬೋದು, ಅಪ್ಪ ಇರ್ಬೋದು, ಅಥವಾ ಬೇರೆ ಯಾವುದೋ ಗೌರ್ಮೆಂಟ್ ಇರ್ಬೋದು, ಯಾರ್ಯಾರಿಂದ ನಮ್ಗೆ ಹೆಲ್ಪ್ಗಳು ಸಿಗ್ತಾ ಇದೆ, ಟೀಚರ್ಸ್ ಇರ್ಬೋದು, ಅವರಲ್ಲೆಲ್ಲ ನಿಂತ್ಕೊಂಡು ಇನ್ಸ್ಪೈರ್ ಮಾಡ್ತಾ ಇರೋದು ಭಗವಂತನೇ, ಆಸ್ ಅಕಾರ್ಡಿಂಗ್ ಟು ನಮ್ಮ ಯೋಗ್ಯತಾ. ಸೊ ಹಾಗಾಗಿ ಅವರೆಲ್ಲರಿಗೂ ನಾವು ರೆಸ್ಪೆಕ್ಟ್ ಕೊಡಬೇಕು. It is not like ಅವ್ರನ್ನೆಲ್ಲ ನೆಗ್ಲೆಕ್ಟ್ ಮಾಡ್ಬಿಡ್ಬೇಕು, ಟೆಂಪಲಲ್ಲಿ ಇರೋದು ಭಗವಂತ ಮಾತ್ರ ಭಗವಂತ, ಬೇರೆಯವರೆಲ್ಲ ಯಾರು ಭಗವಂತ ಅಲ್ಲ, ಎಲ್ಲಾರನ್ನೂ ಬಿಟ್ಬಿಡು, ನೋ, ಯಾರೂ ಹಾಗೆ ಹೇಳಲ್ಲ, ಯಾವ ಆಚಾರ್ಯರು ಕೂಡ ಆ ರೀತಿ ಹೇಳ್ತಾ ಇಲ್ಲ. ಸೊ ನಾವೆಲ್ಲರ ಜೊತೆ ಚೆನ್ನಾಗಿರ್ಬೇಕು, ಎಲ್ಲರ ಜೊತೆ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡಬೇಕು. Let it be a family relationship ಆಗಿರ್ಬೋದು, ಅಥವಾ ಹೊರಗಡೆ ಸ್ಕೂಲಲ್ಲಿ ಫ್ರೆಂಡ್ಸ್ಗಳ ಜೊತೆ ರಿಲೇಶನ್ಶಿಪ್ ಆಗಿರ್ಬೋದು, ಅಥವಾ ಆಫೀಸಲ್ಲಿ ಕಲೀಗ್ಗಳ ಜೊತೆ ರಿಲೇಶನ್ಶಿಪ್ ಆಗಿರ್ಬೋದು, ಎಲ್ಲ ಕಡೆ we have to keep in our mind ಭಗವಂತನ್ ಬಿಟ್ಟು ಇನ್ನೇನೂ ಇಲ್ಲ, ಎಲ್ಲ ಅವನೇ ಆಕ್ಷನ್ಗಳು ಮಾಡಿಸ್ತಾ ಇರೋದು.
ಹಾಗಾಗಿ ಎಲ್ಲರ ಜೊತೆ ಆದಷ್ಟು ಚೆನ್ನಾಗಿರೋ ಸಂಬಂಧ ಇಟ್ಕೋಬೇಕು. ಕೆಟ್ಟವ್ರಿದ್ದಾರೆ ಅಂದ್ರೆ ಅವ್ರನ್ನ ನಾವು ಬೈತಾ ಕುತ್ಕೊಳೋದಲ್ಲ, we should be very smart. ಅವರಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋರ್ ತರ ಇರಬೇಕು. ಅಥವಾ ಅವ್ರು ಕೆಟ್ಟವರು ಅಂತ ನಮಗೆ ಗೊತ್ತಿದ್ರೆ ನಾವು ಸ್ವಲ್ಪ ಸ್ಮಾರ್ಟ್ ಆಗಿ ಆಕ್ಟ್ ಮಾಡಬೇಕು. ಅವ್ರ ಜೊತೆ ಇರಬೇಕು, ಬಟ್ ಇರ್ದಂಗನೂ ಇರಬೇಕು. ಇವಾಗ ನೋಡಿ, ಕೆಸರಲ್ಲೇನೆ ತಾವರೆ ಇರುತ್ತೆ ಕಮಲ, ಆದ್ರೆ ಅದು ನೋಡಿ ಅಂಟಿಸ್ಕೊಳೋದೇ ಇಲ್ಲ ಕೆಸರನ್ನ, ನೀರನ್ನೇ ಅಂಟಿಸ್ಕೊಳಲ್ಲ. ಅಲ್ಲಿ ತಾವರೆ ಎಲೆ ಮೇಲೆ ಒಂದ್ ಡ್ರಾಪ್ ಲೋಟಸ್ ಲೀಫ್ ನೋಡಿದೀರಾ? ಯಾರಾದ್ರೂ ಟೆಸ್ಟ್ ಮಾಡಿದೀರಾ ಇದನ್ನ? ಲೋಟಸ್ ಲೀಫ್ ಮೇಲೆ ನೀರ್ ಹಾಕಿ ಅಬ್ಸಾರ್ಬ್ ಮಾಡ್ಕೊಳಲ್ಲ ಅದು, ಹಾಗೆ ಇಳಿದೋಗುತ್ತೆ, ಹಾಗೆ ಇಳಿದು ಬಿಡುತ್ತದು.
No ma'am.
ಸೊ ಆ ರೀತಿ ನೋಡು, ಕೆಸರಲ್ಲೇ ಇರುತ್ತೆ ಬಟ್ ಅಂಟಿಸ್ಕೊಳಲ್ಲ. ಹಾಗೆ ನಮ್ ಕೆಟ್ಟವ್ರ ಜೊತೆ ಇದ್ರೂನು ಕೂಡ ನಾವು ಅಂಟಿಸ್ಕೋಬಾರ್ದು, ಅವ್ರ ಕೆಟ್ಟ ಬುದ್ಧಿಗಳನ್ನ ನಾವು ತಗೋಬಾರ್ದು. ನಾವು we should be very smart enough that ನಮ್ಗೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ಗೊತ್ತಿರುತ್ತಲ್ವಾ, ಅದ್ರ ಅಕಾರ್ಡಿಂಗ್ಲಿ ನಾವು ಆಕ್ಷನ್ಸ್ನ ತಗೋತಾ ಇರಬೇಕು. ಅದಕ್ಕೇನೆ ಭಗವಂತ ನಿನ್ ಪಾದ ಪೂಜೆ ಮಾಡ್ತೀನಿ, ನಾನು ಖುಷಿ ಖುಷಿಯಾಗಿ ಮಾಡ್ತೀನಪ್ಪ, ಎಲ್ಲ ಕಡೆ ನೀನಿದ್ಯಾ ಅಂತ ಹೇಳ್ಕೊಂಡು ತುಂಬಾ ಖುಷಿಯಾಗಿ ಮಾಡ್ತಾ ಇರಬೇಕು. ಮೊದಲು ನಿನ್ನ ಪಾದ ಪೂಜೆ ಮುದದಿ ಮಾಡುವೆಯ ನಾನು, ಹೃದಯದೊಳಗೆ ಒದಗಿಸಯ್ಯ ಮಧುಸೂದನ. ಈ ರೀತಿ ಮಾಡಿದ್ರೆ ಏನಾಗುತ್ತೆ, ಹಾರ್ಟ್ ಅಲ್ಲಿ, ನಮ್ಮ ಹಾರ್ಟ್ ಅಂದ್ರೆ not a physical heart, ಸುಷುಮ್ನ ನಾಡಿ ಅಂತ ಇರುತ್ತೆ ಅಲ್ಲಿ ಒಂದು. ಅದು ಮುಂದೆ ಬರ್ತಾ ಬರ್ತಾ ಜಗನ್ನಾಥ ದಾಸರದು ಹರಿಕಥಾಮೃತ ಸಾರದಲ್ಲಿ I will teach you. So ಅಲ್ಲಿ ಸುಷುಮ್ನ ನಾಡಿಲಿ ಆ ಚಕ್ರದಲ್ಲಿ ಆ ಹೃದಯ ಚಕ್ರ ಇರುತ್ತೆ, ಆ ಹೃದಯ ಅಷ್ಟದಳ ಪದ್ಮ ಅಂತ ಹೇಳ್ತೀವಿ, 8 ದಳ ಇರುತ್ತೆ ಆ ಹೃದಯಕ್ಕೆ. ಸೊ ಅದ್ರಲ್ಲಿ ಭಗವಂತ ಇರ್ತಾನೆ ಆ ಇದ್ರಲ್ಲಿ, ಅದನ್ನೆಲ್ಲ ಆ ರೀತಿ ಭಗವಂತ ನಮ್ಗೆ ಕಾಣಿಸ್ಕೋತಾನೆ, ನಮ್ಮ ಬಿಂಬರೂಪಿ ಭಗವಂತ ನಮಗ್ ಕಾಣಿಸ್ಕೋತಾನೆ. ಅಂದ್ರೆ ಒಳಗಡೆ ನನಗೇ ಅಂತ ಒಂದು ಯುನೀಕ್ ಭಗವಂತನ ರೂಪ ಇದೆ ನನ್ನನ್ನು ಮೇಂಟೈನ್ ಮಾಡ್ಕೊಂಡು, especially for me, he is meant only for me.
ಹೌದಾ ma'am.
Okay, ನನಗ್ ಮಾತ್ರ ಭಗವಂತ ಇದ್ದಾನೆ ಅಲ್ಲಿ ಒಳಗಡೆ ನನ್ನ ಬಿಂಬರೂಪಿಯಾಗಿ. ಅವನ್ ಯಾರು ಅಂತ ತೋರಿಸ್ಕೋತಾನಂತೆ. ಅವ್ನ್ ಯಾವಾಗ ತೋರಿಸ್ಕೋತಾನೆ? ಯಾಕಂದ್ರೆ ಸೇ ಫಾರ್ ಎಕ್ಸಾಂಪಲ್ ಮನೆಗೆ ಯಾರಾದ್ರೂ ಗೆಸ್ಟ್ ಬರ್ತಾರೆ ಅಂತ ಇಟ್ಕೊಳ್ಳೋಣ. ಓಕೆ, ಮನೆಗೆ ಗೆಸ್ಟ್ ಬಂದಾಗ ಅವ್ರನ್ನ ನೀವ್ ಎಲ್ಲಿ ಕರ್ಕೊಂಡ್ ಬಂದು ಕೂಡಿಸ್ತೀರಾ?
ಸೋಫಾ ಮೇಲೆ, ಬಾಲ್ಕನಿ ಇಲ್ಲಿ,
ಅಲ್ಲ, ವೇರ್ ಎಲ್ಸ್?
ಬಾಗಿಲಿ, ಹಾಲಿಲಿ.
ಹಾಲಲ್ಲಿ ಅಲ್ವಾ, ಲಿವಿಂಗ್ ರೂಮಲ್ಲಿ ಕೂಡಿಸ್ತೀವಿ ಅಲ್ವಾ ಮನೆಗೆ ಗೆಸ್ಟ್ ಬಂದ್ರು ಅಂತಂದ್ರೆ. ಸೊ ಇನ್ನ ತುಂಬಾ ಕ್ಲೋಸ್ ಆಗಿರೋರು ಯಾರಾದ್ರೂ ಬಂದ್ರು ಅಂತಂದ್ರೆ ಅವ್ರನ್ನ ಬೇಕಾದ್ರೆ ಬೆಡ್ರೂಮ್ ತನಕನೂ ಕರ್ಕೊಂಡು ಹೋಗ್ತೀವಿ ನಾವು. ಎಸ್ ಆರ್ ನೋ? ಯಾರಾದ್ರೂ ಫ್ರೆಂಡ್ಸ್ಗಳು ಯಾರಾದ್ರೂ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಬರ್ತಾರಾ ಮನೇಲಿ ಮಲ್ಗೋಕೆ ಯಾವಾಗ್ಲಾದ್ರೂ?
Yes ma'am.
So you take them for the bedroom as well ಅಲ್ವಾ?
Yes ma'am.
But not for everyone ಅಲ್ವಾ?
ಹಾ ma'am.
ಎಲ್ಲಾರನ್ನೂ ಕರ್ಕೊಂಡು ಹೋಗ್ತೀರಾ ಬೆಡ್ರೂಮ್ಗೆ?
ಇಲ್ಲ ಮ್ಯಾಮ್.
ಇಲ್ಲ ಇಲ್ಲ, ಯಾರು ಬರ್ತಾರೋ ಕೆಲವೊಬ್ರಂತೂ ಯಾರೋ ಮನೆಗೆ ಬರ್ತಾರೆ, ವಾಟರ್ ಬಿಲ್ ಅವರು, ಬೆಸ್ಕಾಮ್ ಅವರು, ಅವ್ರನ್ನೆಲ್ಲ ಮನೆ ಒಳಗಡೆನೂ ಕರ್ಸಲ್ಲ ನಾವು, ಗೇಟಲ್ಲೇ ಕಳಿಸ್ಬಿಡ್ತೀವಲ್ವಾ ಅವ್ರ ಹತ್ರ ಬಿಲ್ ತಗೊಂಡು.
No ma'am. ಹಾ ಮ್ಯಾಮ್.
ಸ್ವಲ್ಪ ಯಾರಾದ್ರೂ ನಮ್ಮ ಫ್ರೆಂಡ್ಸು ಗೆಸ್ಟ್ ಯಾರಾದ್ರೂ ಇದ್ರು ಅಂದ್ರೆ ಮನೆ ಒಳಗಡೆ ಕರೆಸ್ತೀವಿ, ಲಿವಿಂಗ್ ರೂಮಲ್ಲಿ. ಕಿಚನ್ಗೂ ಎಲ್ಲಾರನ್ನೂ ಬಿಟ್ಕೊಳಲ್ಲ ಅಲ್ವಾ? ಕಿಚನ್ನು, ಬೆಡ್ರೂಮು ಇದೆಲ್ಲ ಲೈಕ್ ಪ್ರೈವೇಟ್ ಇದ್ರ ತರ ನಮ್ಮ ಪ್ಲೇಸ್ಗಳು, ಅದಕ್ಕೆ ಎಲ್ಲಾರನ್ನೂ ನಾವು ಬಿಟ್ಕೊಳಲ್ಲ. ಹೇಗೋ ಹಾಗೆ ನಾವಿಲ್ಲಿ ಭಗವಂತನ ತುಂಬಾ ಪ್ರೀತಿಯಿಂದ ನಾವು ಮಾಡ್ತೀವಿ ಅಂದ್ರೆ, ಅವನ್ನ ಆರಾಧನೆ ಮಾಡ್ತೀವಿ ಅಂದ್ರೆ ಎಲ್ಲಾ ಕಡೆ ಅವನ ಬಗ್ಗೆ, ಇವಾಗ ನಾವು ಅದನ್ನೇ ತಾನೇ ಮಾಡ್ತಿರೋದು ಡೈಲಿ, ಎಲ್ಲಾ ಕಡೆ ಅವನು ಎಲ್ಲಿದ್ದಾನೆ ಅನ್ನೋದನ್ನೇ ನಾವು ಡಿಸ್ಕಸ್ ಮಾಡ್ತಾ ಇದೀವಿ ಅಲ್ವಾ? ಇನ್ ಆಲ್ ಆಸ್ಪೆಕ್ಟ್ಸ್ ಅವ್ನು ಎಲ್ಲೆಲ್ಲಿದ್ದಾನೆ, ಏನೇನ್ ಮಾಡ್ತಿದ್ದಾನೆ ಅನ್ನೋದನ್ನೇ ಮಾಡ್ತಿರೋದು. ಸೊ ಈ ರೀತಿ ಪ್ರೀತಿಯಿಂದ ಭಗವಂತನ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಅಂದ್ರೆ ಆಗ ಅವನು ರಿವೀಲ್ ಆಗ್ತಾನಂತೆ. ಲೈಕ್ how ತುಂಬಾ ಕ್ಲೋಸ್ ರಿಲೇಟಿವ್ಸು ಅಥವಾ ಕ್ಲೋಸ್ ಫ್ರೆಂಡ್ಗಳಿಗೆ ನಾವು ಹೇಗೆ ಇನ್ನರ್ ಇದ್ರನ್ನು ಕೂಡ ನಾವು ಅವ್ರಿಗೆ ಆಕ್ಸೆಸ್ ಕೊಡ್ತೀವಿ, ಬೆಡ್ರೂಮ್ಗಿರ್ಬೋದು ಅಥವಾ ಕಿಚನ್ಗಿರ್ಬೋದು, ಹೇಗೆ ಅವ್ರನ್ನ ಕರ್ಕೊಂಡು ಹೋಗ್ತೀವಿ, ಆ ರೀತಿ ಭಗವಂತ ಅವನ ಜೊತೆ ಅಷ್ಟು ಕ್ಲೋಸ್ ರಿಲೇಶನ್ಶಿಪ್ಪನ್ನು ನಾವು ಮೇಂಟೈನ್ ಮಾಡಿದ್ರೆ, ಅಷ್ಟು ಪ್ರೀತಿ ಮಾಡಿದ್ರೆ ಅವನನ್ನ ವಿತೌಟ್ ಎನಿ ಮೋಟಿವ್, ಅಂದ್ರೆ ಯಾವುದೇ ರೀತಿ ನಾನು ಅವನ ಹತ್ರ ಎಕ್ಸ್ಪೆಕ್ಟೇಷನ್ ಇಲ್ದಂಗೆನೆ ನಾನು ಪ್ರೀತಿ ಮಾಡಿದೆ ಅಂದ್ರೆ ಅವನು ಹಾರ್ಟಲ್ಲಿ ನಮಗೆ ಕಾಣಿಸ್ಕೋತಾನೆ. ಆ ಸ್ಟೇಜಿಗೆ ನಾವು ತಲುಪಬೇಕು ಅನ್ನೋದಕ್ಕೇನೆ ಇದೆಲ್ಲ ಪ್ರಾಕ್ಟೀಸ್ ಆಯ್ತಾ. ಆ ಭಗವಂತ ಕಾಣಿಸ್ಕೋತಾನೆ, ನಮ್ಮ ಬಿಂಬರೂಪಿ ಭಗವಂತ ನಮ್ಮ ಒಳಗಡೆ ಅವನು ಯಾವ ರೂಪದಲ್ಲಿದ್ದಾನೆ ಕಾಣಿಸ್ಕೊಂತಾನಲ್ಲ, ಅದಕ್ಕೆ ನಾವು ಇದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಅದಕ್ಕೆ ಮುದದಿ ನಿನ್ನನ್ನ ನಾನು ಪಾದ ಪೂಜೆ ಮಾಡ್ತೀನಿ, ಆಗ ಮಧುಸೂದನ ನೀನು ನನಗೆ ಹೃದಯದಲ್ಲಿ ಕಾಣಿಸ್ಕೋತೀಯಾ ಅಂತ ಹೇಳ್ತಾ ಇದ್ದಾರೆ. ಸೊ ಮಧುಸೂದನ ಅಂದ್ರೆ ಯಾರು? ಮಧು ಅಂದ್ರೆ ಒಬ್ಬ ಡೀಮನ್ ಆಯ್ತಾ, ಮಧು ನಾಮಕ ದೈತ್ಯ ರಾಕ್ಷಸ ಅವನು. ಸೂಧನ ಅಂದ್ರೆ ಕೊಂದವನು, ಆ ಮಧುನ ಕೊಂದಿದ್ದು, ಮಧು ನಾಮಕ ದೈತ್ಯನ ಕೊಂದಿದ್ದು ಕೃಷ್ಣ. ಅದಕ್ಕೆ ಮಧುಸೂದನ, ಮರ್ದನ ಮಾಡಿದವನು ಅಂದ್ರೆ ಕೊಂದವನನ್ನ ಮಧುಸೂದನ ಅಂತ ಕರಿತೀವಿ ಆಯ್ತಾ. ಇದ್ರಲ್ಲಿ ಕೃಷ್ಣ ತಿಳ್ಕೊಂಡ್ವಿ, ಕರ್ಷಯತಿ ಇತಿ ಕೃಷ್ಣ ಅಂದ್ರೆ ಕೃಷ್ಣ ಅಂದ್ರೆ ಅಟ್ರಾಕ್ಟ್ ಮಾಡ್ತಾನೆ, ಅದಕ್ಕೆ ಕೆಟ್ಟವರಿಂದ ನನ್ಗೆ ಒಳ್ಳೆಯವ್ರ ಹತ್ರ ಅಟ್ರಾಕ್ಟ್ ಮಾಡು ಕೃಷ್ಣ. ಇನ್ ವಿಷ್ಣು ಅಂತ ತಿಳ್ಕೊಂಡ್ವಿ, ಸರ್ವವ್ಯಾಪಿ ಆಗಿದ್ದಾನೆ ಅಂದ್ರೆ is omnipresent, omnipotent. ಆಮೇಲೆ ಸರ್ವ ಎಲ್ಲಾ ಕಡೆ ಅವನ ಎಲ್ಲಾ ಬಲಗಳು ಅವನೇನೆ, ನಮ್ಗೆ ಏನೇನೆಲ್ಲ ಸ್ಟ್ರೆಂತ್ ಇದೆ ಆ ಸ್ಟ್ರೆಂತ್ ಎಲ್ಲ ನಮ್ಗೆ ವಿಷ್ಣುವಿಂದಾನೇ ಬರುವಂಥದ್ದು. ಮತ್ತೆ ಯಾವ ಇನ್ಸ್ಪಿರೇಷನ್ಸ್ ಬರುತ್ತೆ ನಮಗೆ, ಒಳ್ಳೆ inspirations everything we get from Vishnu, ಅದಕ್ಕೆ ವಿಷ್ಣು ಅಂತ ಆಯ್ತು. ಇನ್ನು ಮಧುಸೂದನ ಅಂತಂದ್ರೆ Madhu is the demon by name Madhu, Sudana ಅಂದ್ರೆ ಅವನನ್ನ ಮರ್ದನ ಮಾಡಿದವನು, ಅವನನ್ನ ಕೊಂದವನು ಭಗವಂತ, ಅದಕ್ಕೋಸ್ಕರ ಮಧುಸೂದನ ಅಂತ ಕರಿತೀವಿ ಅವನ್ನ. ಸೊ ಈ ಎರಡು stanzas today we learnt. And tomorrow ನಾವೇನ್ ಮಾಡೋಣ, ಭಾಗವತ ಅಲ್ಲೇ ಬಿಟ್ವಿ, ಅದು ಯಾರ್ದು ಇದು ಮಾಡಿದ್ವಿ ನಾವು ಭಾಗವತದಲ್ಲಿ ಹಿಂದಿನ ಇದ್ರಲ್ಲಿ ನಾವು ನೋಡಿದ್ವಲ್ಲ, ಗೋಕರ್ಣ ಆತ್ಮದೇವಂದೆಲ್ಲ ಕತೆ ಕೇಳಿದ್ವಲ್ಲ,
ಹೌದು ಮ್ಯಾಮ್.
ಹಾ ಮ್ಯಾಮ್.
ಅದು ಒನ್ ಸ್ಟೋರಿ ಆಯ್ತಾ. ಆತ್ಮದೇವ ಹೋಗ್ಬಿಡ್ತಾನಲ್ಲ, ಅವ್ನು ಏರ್ಪ್ಲೇನ್ ಬಂದು ಕರ್ಕೊಂಡು ಹೋಗ್ತಾರಲ್ಲ ಆತ್ಮದೇವಂಗೆ, ಆಮೇಲೆ ಗೋಕರ್ಣ ಎಲ್ಲರಿಗೂ ಕರ್ಕೊಂಡು ಹೋಗ್ತಾರಲ್ಲ, ಅದು ಒಂದಾಯ್ತು ಮಹಾತ್ಮೆ. ಇನ್ನೊಂದು very important and very interesting, ತುಂಬಾ ಬ್ಯೂಟಿಫುಲ್ ಆಗಿರೋದು ಒಂದು ಸ್ಟೋರಿ ಇದೆ. ಅದನ್ನ ನಾಳೆಯಿಂದ ಏನ್ ಮಾಡೋಣ, for a consecutive 2 or 3 days ಅದನ್ನ ಹೇಳ್ಕೊಂಡು ಮುಗಿಸ್ಬಿಡೋಣ. ಹೇಗೆ ನಾರದ will meet ಭಕ್ತಿ, ಅವ್ರನ್ನ ಇದು ಮಾಡಿ ಅವರಿಬ್ರದ್ದು ಸ್ಟೋರಿ, ನಾರದ ಅಂಡ್ ಭಕ್ತಿ ದೇವಿ ಎಲ್ಲಿ ಮೀಟ್ ಮಾಡ್ತಾರೆ ನಾರದರು, ಕೊನೆಗೆ ಏನಾಗುತ್ತೆ, ಅದೆಲ್ಲಾನು ತುಂಬಾ ತುಂಬಾ ಚೆನ್ನಾಗಿದೆ ಅದು ಸ್ಟೋರಿ ಆಯ್ತಾ. Tomorrow will learn. Okay, Hare Krishna. Shrikrishna ಅರ್ಪಣ ಮಸ್ತು.
ಹರೇ.